ನೀವು ಭಾಳ ಶ್ರದ್ಧೆಯಿಂದ ಜಕ್ಕೂರು ಅಂಗನವಾಡಿ ಕೇಂದ್ರಕ್ಕೆ ಉಪಕರಣ ನೀಡಿದಿರಿ ಸರ್. ನಮ್ಮ ದೇಶದಲ್ಲಿ ಎಷ್ಟೋ ಕಂಪ್ನಿಗಳಿದ್ದಾವೆ. ಈ ದಾನಿಗಳು ಕೈಯಿಂದ ಕೊಡೋದಂದರೆ ಕೆಲವು ಹಿಂದೆ ಮುಂದೆ ನೋಡ್ತಾರೆ. ಆದರೆ ನೀವು ಇವತ್ತು ಎಜುಕೇಷನ್ಗೆ ಭಾಳ ಒತ್ತು ಕೊಡ್ತಾಯಿದ್ದೀರಿ, ಸಹಾಯ ಮಾಡ್ತಾಯಿದ್ದೀರಿ. ಈ ಸಂದರ್ಭದಲ್ಲಿ ಏನು ಇಚ್ಛೆ ಪಡ್ತೀರಿ ಸರ್?
ಆ, ಮೊದಲನೇದಾಗಿ ನಮಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಈ ಒಂದು ಶಾಲೆ ಹಾಗೂ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ನಾವು ಏನೇ ಮಾಡಿದ್ರೂ ಏನು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ನಾವು ತುಂಬಾ ಒಂದು ನಮ್ಮ ಕಂಪ್ನಿ ತುಂಬಾ ತೊಡಗಿಸ್ಕೊಂಡಿದ್ದೀವಿ. ಆ, ಅದು ಎಜುಕೇಷನ್ ಇರ್ಬೋದು ಅಥವಾ ಏನೋ ಒಂದು ಆ, ಈಗ ಏನೋ ಸ- ನಿರಾ ನಿರಾಶ್ರಿತರು ಅಂತ ನಾವೇನು ಹೇಳ್ತೀವಲ್ಲ, ಸೊ ಪ್ರತಿಯೊಬ್ಬರಿಗೂ. ಹಾಗಾಗಿ ನಮ್ಮದು ಕಂಪ್ನಿನಲ್ಲಿ ನಾವು ಎಲ್ಲ ಥರ ಆ್ಯಕ್ಟಿವಿಟೀಸನ್ನು ಇನ್ವಾಲ್ವ್ ಮಾಡಿದ್ದೀವಿ. ನಾವು ಏನೇ ನಾವು ನಮ್ಮ ಕಂಪ್ನಿನಲ್ಲಿ ಅರ್ನ್ ಮಾಡಿದ್ರು ಕೂಡ ಈಗ ಒಂದು ಸಮಾಜಕ್ಕೆ ಅಂತ ಒಂದು ಸಮ್ ಪರ್ಸಂಟೇಜನ್ನು ಫಿಕ್ಸ್ ಮಾಡ್ತೀವಿ. ಸೊ ಹಾಗಾಗಿ ಸೊ ನಾವು ಬೆಳಿಬೇಕು, ಜೊತೆಗೆ ಸಮಾಜದಲ್ಲಿರೋ ಜನಗಳನ್ನು ಬೆಳಿಬೇಕು. ಸೊ ಇದರಲ್ಲಿ ಮೇಯ್ನಾಗಿ ನಾವು ಮಾಡ್ತಾ ಇರೋದು ಏನಂತಂದರೆ, ಈ ಎಜುಕೇಷನ್. ಎಜುಕೇಷನ್ಗೆ ನೀವು ಎಷ್ಟು ಕೊಟ್ಟರು ಸಾಕಾಗಲ್ಲ. ಅಫ್ಕೋರ್ಸ್ ನಮ್ಮ ಸರ್ಕಾರನೂ ಮಾಡ್ತಾ ಇದೆ, ಬಟ್ ಸರ್ಕಾರ ಜೊತೆಗೆ ನಾವು ಕೂಡ ಕೈ ಜೋಡಿಸಿ ಈ ಕಾರ್ಪೊರೇಟ್ಸ್ ಕಂಪ್ನಿಗಳೆಲ್ಲ ಸೇರ್ಕೊಂಡು ಮಾಡಿದ್ರೆ ಸೊ that ಇನ್ನೂ ನಮ್ಮ ಏನು ಈ- ಈ ವಿದ್ಯಾ ಒಂದು ಸಂಸ್ಥೆ ಅಥವಾ ವಿದ್ಯಾ ನಾವು ಎಜುಕೇಷನ್ ಅಂತ ಏನು ಲೈನ್ ಹೇಳ್ತೀವಿ, ಅದು ಇನ್ನೂ ಸ್ವಲ್ಪ ಇನ್ನೂ ಉದಾರವಾಗಿ ಬೆಳೆಯುತ್ತೆ ಅನ್ನೋದು ಒಂದು ಅಭಿಪ್ರಾಯ. ಆ ಕಾರಣದಿಂದ ಏನು ನಮ್ಮ ಮ್ಯಾನೇಜ್ಮೆಂಟ್ಗೂ ಕೂಡ ತುಂಬ ಆಭಾರಿಯಾಗಿದ್ದೇವೆ. ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾವು ಬೆಳಿಬೇಕು, ನಮ್ಮ ನಮ್ಮಲ್ಲಿರೋ ಸುತ್ತಮುತ್ತ ಜನನೂ ಬೆಳಿಬೇಕು. ಇದು ನಮ್ಮ ಕಂಪ್ನಿಯ ಒಂದು ಧ್ಯೇಯ ಹಾಗೂ ಅಭಿಪ್ರಾಯ.
ಸರ್, ಎಷ್ಟು ಶಾಲೆಗಳಿಗೆ ಈ ಥರ ನೀವು ಸಹಾಯ ಮಾಡಿದ್ದೀರಿ ಸರ್?
ನಾವು ಇದುವರೆಗೆ ಆಲ್ಮೋಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮನ ನಾವು ಎರಡು ಸಾವಿರದ ಹದಿನೈದರಿಂದ ಶುರು ಮಾಡಿದ್ವಿ. ಸೊ ನಮ್ಮ ಮೇಯ್ನ್ ಟಾರ್ಗೆಟ್ ಬಂದುಬಿಟ್ಟು ಗೌರ್ಮೆಂಟ್ ಸ್ಕೂಲ್ಸು, ಆಮೇಲೆ ಈ ಏನು ಅಂಗನವಾಡಿ ಕೇಂದ್ರ ಇರ್ಬೋದು ಅಥವಾ ಈ ಪಬ್ಲಿಕ್ ಮತ್ತು ಪ್ರೈವೇಟ್ ಪಾರ್ಟ್ನರ್ಶಿಪ್ ಇರುವಂಥದ್ದು ಇರ್ಬೋದು. ಅಂದರೆ ಎಲ್ಲಿ ಆ, ಅವರಿಗೆ ಅವಶ್ಯಕತೆ ಇದೆ ಅಂಥ ಸ್ಕೂಲ್ಗಳನ್ನ ಐಡೆಂಟಿಫೈ ಮಾಡಿ ನಾವು ಅವರಿಗೆ ನಮ್ಮ ಕೈಯಲ್ಲಿ ಏನು ಸಹಾಯ ಮಾಡ್ಬೋದು ಅದನ್ನು ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾಡಿಗ ಎಸ್ ಕೆ ಅಂತ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ thanks ಹೇಳಬೇಕು, ಇಲ್ಲಿರೋ ಟೀಚರ್ಸ್ ಆಗಲಿ, ಇಲ್ಲಿರೋ ಎಲ್ಲರಿಗೂ. ಮತ್ತು ಇಲ್ಲಿ ನಮ್ಮ ಕೋಮಟ್ಸು ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ನಮ್ಮ ಕಂಪ್ನಿ, ಇದು ಜಾಪನೀಸ್ ಕಂಪನಿ. ನಾವು ಎಕ್ಸ್ಕವೇಟರ್ಸ್ ಮತ್ತು ಡಂಪ್ ಟ್ರಕ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಈ ಸಿ ಎಸ್ ಆರ್ ಆ್ಯಕ್ಟಿವಿಟಿ ಏನಿದೆಯೋ ಇದು ಅದರಿಂದನೇ ಬೆನಿಫಿಟ್ ಆಗಿರೋದು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಹೇಮಲತಾ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ಅವರೇ ಇದನ್ನೆಲ್ಲನೂ ಫೋನ್ ನೋಡಿ, ಇದನ್ನೆಲ್ಲನೂ ರೆಕಗ್ನೈಸ್ ಮಾಡಿ ಮಾಡಬೇಕು ಅಂತ ಶ್ರಮಪಟ್ಟು ಇದನ್ನೆಲ್ಲ ಮಾಡಿಸಿದ್ದಾರೆ. ಸೊ ಅದಕ್ಕೊಂದು ತುಂಬ ಧನ್ಯವಾದಗಳು. Thanks.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅರವಿಂದ್.
ಅದೇ ನಮ್ಮ ಕೊ- ನಮ್ಮ ಸರ್ಸ್ ಹೇಳ್ದಂಗೆ ಕೊಮೆಟ್ಸು ಇಂಡಿಯಾ ಪ್ರೈವೇಟ್ ಲಿಮ್ ಲಿಮಿಟೆಡ್ ಅನ್ನೋದು ಒಂದು ನಮ್ಗೆ ಹೆಮ್ಮೆ ವಿಷಯ. ಯಾಕಂದ್ರೆ ನಾವು ನಾವಿಲ್ಲೆಲ್ಲ ಹುಟ್ಟಿ ಬೆಳೆದು ಓದಿ ಇಂಥ ಕಂಪ್ನಿಲಿ ಒಂದು ಕೆಲಸ ಮಾಡ್ತಾ ಇರೋದು ನಮ್ಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಅದೇ ಥರ ನಾವು ನಮ್ಮ ಕಂಪನಿಯಿಂದ ಸಿ ಎಸ್ ಆರ್ ಅಂತ ಮಾಡಿದಾಗ ನಮ್ಮ ಮಕ್ಕಳಿಗೆ ಅನುಕೂಲ ಆಗಬೇಕು ಅಂತ ನಮ್ಮ ಎಚ್ ಆರ್ ಕಡೆಯಿಂದ ಸಪೋರ್ಟ್ ಬಂದಾಗ ಈ ಥರ ಹುಡುಕಿ ಮಾಡೋ ಆಪರ್ಚುನಿಟಿ ಕೊಟ್ಟರು. ಫಸ್ಟು ನಮ್ಮ ಎಚ್ ಆರ್ ಟೀಮ್ಗೆ ನಾನು thanks ಹೇಳ್ತೀನಿ ಮತ್ತು ಮ್ಯಾನೇಜ್ಮೆಂಟ್ ಟೀಮ್ಗೆ thanks ಹೇಳ್ತೀನಿ. ಆದರೆ ನಾವು ಇದರಿಂದ ನಾವು ಏನು ಕೇಳ್ಕೊತೀವಿ ಅಂದರೆ, ಕೊಮ್ಯಾಕ್ಸು ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಒಂದು ವೆಬ್ಸೈಟ್ ಇದೆ. ನಮ್ಮ ಕಂಪ್ನಿ ಬಗ್ಗೆ ಆದಷ್ಟು ಎಲ್ಲರೂ ತಿಳ್ಕೊಳ್ಳಿ. ಅದ್ರ ಬಗ್ಗೆ ಜಾಸ್ತಿ ಜಾಸ್ತಿ ಅದ್ರ ಬಗ್ಗೆ ತಿಳ್ಕೊಂಡು ನಮ್ಮ ಕಂಪನಿ ಬಗ್ಗೆ ಏನೇನು ನಾವು ಮಾಡ್ತೀವಿ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ಎಲ್ಲೆಲ್ಲಿ ನಾವು ಸಪೋ ಇದು ಮಾಡ್ತಾ ಇದೀವಿ ಅಂತೆಲ್ಲ ತಿಳ್ಕೊಂಡು ಕಂಪನಿ ಬಗ್ಗೆ ಜಾಸ್ತಿ ಸ್ಪ್ರೆಡ್ ಮಾಡಬೇಕು ಡೀಟೇಲ್ಸ್ ಅಂತ ಕೇಳ್ಕೊತೀನಿ.
ನಿಮ್ಮ ಹೆಸರು?
ಹೇಮಲತಾ ಅಂತ.